ನಮಸ್ಕಾರ. ಏನಪ್ಪ ವಿಚಾರ ಅಂದರೆ, ಚುನಾವಣೆ ಪೂರ್ವದಲ್ಲಿ ನಾನು ದಲಿತರ ಪರ, ಬಿ ಜೆ ಪಿಯವರು ಸಂವಿಧಾನನ ನಾಶ ಮಾಡಲಿಕ್ಕೆ ಕೊಟ್ಟಿದ್ದಾರೆ ಮತ್ತು ಮೀಸಲಾತಿನ ತೆಗಿಲಿಕ್ಕೆ ಕೊಟ್ಟಿದ್ದಾರೆ, ನಾನು ಇದನ್ನು ಉಳಿಸ್ತೀನಿ, ಸಂವಿಧಾನನ ಕಾಪಾಡ್ತೀನಿ, ದಲಿತರೆಲ್ಲರನ್ನು ಮೇಲೆತ್ತೀನಿ ಅಂತ ಸುಳ್ಳು ಭರವಸೆಗಳನ್ನ ನೀಡಿ ಒಂದಿಷ್ಟು ದುಡ್ಡು ಕೊಟ್ಟು ದಲಿತ ಸಮಾಜದ ಶೇಕಡ ತೊಂಬತ್ತು ಪರ್ಸೆಂಟು ವೋಟ್ ಪಡೆದು ಸರ್ಕಾರ ಮಾಡಿರ್ತಕ್ಕಂಥ ಈ ಸಿದ್ದರಾಮಯ್ಯವರ ಸರ್ಕಾರ ಏನು ಮಾಡ್ತಾಯಿದೆಯಪ್ಪ ಅಂದರೆ, ಸರ್ಕಾರ ರಚನೆ ಮಾಡಿ ಇವರು ದಲಿತರಿಗೆ ಕೊಟ್ಟಂಥ ಭರವಸೆಗಳನ್ನ ಈಡೇರಿಸೋದಿರಲಿ ಒಂದು ಕಡೆ, ಆದರೆ ಇಲ್ಲಿ ತನಕ ಸಿಗ್ತಕ್ಕಂಥ ಸವಲತ್ತುಗಳನ್ನ ಕಿತ್ಕೊಳ್ತಕ್ಕಂಥ ಕೆಲಸನ ಹಂತ ಹಂತವಾಗಿ ಈ ವರ್ಷ ಮಾಡ್ತಾ ಬರ್ತಾ ಇದ್ದಾರೆ. ಏನಪ್ಪ ಅಂದರೆ ನೋಡಿ, ಎರಡು ಸಾವಿರದ ಹದಿನಾಲ್ಕರಲ್ಲಿ S C P T S P ಯೋಜನೆ ಅನ್ನೋದು ಜಾರಿ ಆಗ್ತದೆ. ಅಂದರೆ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದವ್ರನ್ನ ಸಮಾಜದ ಮುಖ್ಯವಾಹಿನಿಗೆ ತರಲಿಕ್ಕೋಸ್ಕರ ಈ ಯೋಜನೆನ ಜಾರಿ ಮಾಡ್ತಾರೆ. ಈ ಯೋಜನೆ ಜಾರಿಯಾದ ಅಲ್ಲಿಂದ ಇಲ್ಲಿ ತನಕ ಎಸ್ ಸಿ ಎಸ್ ಟಿ ಸಮಾಜಕ್ಕೆ ನಿಗದಿಯಾದ ಹಣ ಎಷ್ಟಪ್ಪ ಅಂದರೆ ಸುಮಾರು ಎರಡು ಲಕ್ಷದ ತೊಂಬತ್ನಾಲ್ಕು ಸಾವಿರ ಕೋಟಿ. ಇಷ್ಟು ಹಣನೂ ಕೂಡ ನಾನು ದಲಿತರ ಪರವಾಗಿದ್ದೀನಿ, ದಲಿತರನ್ನ ಉದ್ಧಾರ ಮಾಡ್ತೀನಿ ಅಂತಕ್ಕಂಥ ಬಂದಿರತಕ್ಕಂಥ ಇವರು ನಿಜವಾಗ್ಲೂ ಈ ಸಮಾಜಕ್ಕೆ ಖರ್ಚು ಮಾಡಿದ್ದೇ ಆಗಿದ್ರೆ ಇವತ್ತು ಎಸ್ ಸಿ ಎಸ್ ಟಿ ಸಮಾಜದ ವಿದ್ಯಾರ್ಥಿಗಳನ್ನ ಪ್ರಾಥಮಿಕ ಶಿಕ್ಷಣದಿಂದ ಉನ್ನತ ಅಂದರೆ P H D, M B B S ವರೆಗೆ ಅವರು ಉಚಿತವಾಗಿ ಶಿಕ್ಷಣ ಕೊಡ್ಬೋದಾಯಿತು. ಜೊತೆಗೆ ಓದ್ಯಂತರಿಗೆ, ಉದ್ಯೋಗ ಇಲ್ಲದಂಥವ್ರಿಗೆ ಸ್ವಯಂ ಉದ್ಯೋಗನ ಕಲ್ಪಿಸಿಕೊಡ್ಬೋದಾಯ್ತು ಲಕ್ಷಾಂತರ ರೂಪಾಯಿ ದುಡ್ಡು ಕೊಟ್ಟು ನಮ್ಮ ಯುವಕರಿಗೆ. ಜೊತೆಗೆ ಮನೆ ಇಲ್ಲದವರಿಗೆ, ದಲಿತ ಸಮಾಜರಿಗೆ ಹತ್ತರಿಂದ ಇಪ್ಪತ್ತು ಲಕ್ಷ ಹಣನ ಕೊಟ್ಟು ಮನೆಗಳನ್ನ ಕಟ್ಟಿಕೊಡ್ಬೋದಾಯ್ತು. ಐದೈದು ಎಕರೆ ಜಮೀನ ತಗೊಡ್ಬೋದಾಯ್ತು ಭೂಮಿ ಇಲ್ಲದವರಿಗೆ. ಎಷ್ಟೋ ಜನ ದಲಿತ ಸಮಾಜದವರು ಇವತ್ತು ಆರೋಗ್ಯ ಹದಗೆಟ್ಟಾಗ ಅವ್ರಿಗೆ ಹಾಸ್ಪಿಟ್ಲಿಗೆ ದುಡ್ಡು ಖರ್ಚು ಮಾಡ್ದಲೇ ಸತ್ತು ಹೋಗ್ತಿದ್ರೆ ಅಂಥವ್ರಿಗೆ ಉಚಿತವಾಗಿ ಟ್ರೀಟ್ಮೆಂಟ್ ಕೊಡಿಸ್ಬೋದಾಯ್ತು. ಇಷ್ಟು ಹಣ ಇದ್ರೂ ಕೂಡ ಇದನ್ನ ಈ ಸಮಾಜಕ್ಕೆ ಬಳಸ್ದಲೇ ಇವತ್ತು ಈ ಸಮಾಜಕ್ಕೆ ಇವತ್ತು ಅನ್ಯಾಯ ಮಾಡ್ತಕ್ಕಂಥ ಕೆಲಸನ ಇವತ್ತು ನಮ್ಮನ್ನು ಆಳ್ತಾ ಇರ್ತಕ್ಕಂಥ ಸರ್ಕಾರ ಮಾಡ್ತಾ ಇದೆ. ನೋಡಿ, ಇವರು ಕೊಟ್ಟ ಭರವಸೆನ ಈಡೇರಿಸೋದಿರ್ಲಿ, ಇಲ್ಲಿ ತನಕ ಹೆಂಗ ಎಸ್ ಸಿ ಎಸ್ ಟಿ ಮಕ್ಕಳುಗಳು ಶಾಲಾ ಕಾಲೇಜುಗಳಲ್ಲಿ, ಸರ್ಕಾರಿ ಶಾಲಾ ಕಾಲೇಜುಗಳಲ್ಲಿ ಓದಿ ವಿದ್ಯಾಭ್ಯಾಸನ ಕಲಿತಿದ್ರಲ್ಲಿ ಉಚಿತವಾಗಿ ಸಿಗ್ತಾ ಇತ್ತು, ಸ್ಕಾಲರ್ ಕೊಡ್ತಾಯಿದ್ರು. ಆದ್ರೆ ಈಗ ಸ್ಕಾಲರ್ಶಿಪ್ನು ಕೂಡ ನಿಲ್ಲಿಸಿದ್ದಾರೆ ಕೆಲವು ಕಾನೂನುಗಳನ್ನ ತರೋದ್ರ ಮೂಲಕ, ಆದಾಯ ಮಿತಿನ ಮಾಡೋದ್ರ ಮೂಲಕ. ಮತ್ತೆ ಎಸ್ ಸಿ ಎಸ್ ಟಿ ಮಕ್ಕಳು ಫಸ್ಟ್ ಕ್ಲಾಸಲ್ಲಿ ಪಾಸ್ ಆದ್ರೆ ಪ್ರೈಸ್ ಮನಿ ಅಂತ ಕೊಡ್ತಾ ಇದ್ರು, ಇಪ್ಪತ್ತೈದು ಸಾವಿರ, ಮೂವತ್ತು ಸಾವಿರ, ನಲ್ವತ್ತು ಸಾವಿರ ಹಿಂಗೆ ವಿದ್ಯಾರ್ಹತೆ ತಕ್ಕನಾಗಿ. ಈಗ ಅದನ್ನು ಕೂಡ ನಿಲ್ಲಿಸಿದ್ದಾರೆ. ಮತ್ತೆ ಈ ಮಕ್ಕಳೇನಾದರೂ ವಿದೇಶದಲ್ಲಿ ವ್ಯಾಸಂಗ ಮಾಡೋದನ್ನು ಬಯಸಿದ್ರೆ ಸರ್ಕಾರನೂ ಕೂಡ ಓದಿಸ್ತಾ ಇತ್ತು ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ. ಈ ಅಂಥ ಪ್ರಬುದ್ಧ ಯೋಜನೆಗಳನ್ನು ಕೂಡ ಕೆಲವು ಕಾನೂನುಗಳನ್ನ ಮಾಡಿ ಇವತ್ತು ನಮಗೆ ಕೈಗೆಟಕದಂಗೆ ಮಾಡಿದ್ದಾರೆ. ಹೀಗೆ ನಾನು ದಲಿತ ಪರವಾಗಿ ನಾನು ಸರ್ಕಾರ ಮಾಡ್ತೀನಿ, ದಲಿತರನ್ನು ಉದ್ಧಾರ ಮಾಡ್ತೀನಿ ಅಂತ ಬಂದಂಥ ಸಿದ್ದರಾಮಯ್ಯನ ಸರ್ಕಾರ ಇವತ್ತು ಎಸ್ ಸಿ ಎಸ್ ಟಿಗೆ ನಿಗದಿಯಾದಂಥ ಹಣನ ಇವತ್ತು ಅನ್ಯ ಕಾರ್ಯಕ್ರಮಗಳಿಗೆ ಬಳಸಿ ಉಳಿದ ಹಣನ ಲೂಟಿ ಮಾಡಿ ಇವತ್ತು ಕನಿಷ್ಠ ಸಿಗಬೇಕಾದಂಥ ಸವಲತ್ತುಗಳನ್ನು ಕೂಡ ಕಿತ್ಕೊಂಡಿದ್ದಾರೆ. ಇದನ್ನು ಖಂಡಿಸಿ ಎಸ್ ಸಿ ಎಸ್ ಟಿ ಮೀಸಲಾತಿಲಿ ಗೆದ್ದಂಥವ್ರು ಮಾತಾಡಬೇಕಾಯ್ತು. ಮಾದೇವಪ್ಪನವರು, ಪ್ರಿಯಾಂಕ ಖರ್ಗೆ ಅವರು, ಜಾರಕಿಹೊಳಿ ಅವರು, ಕೆ ಎಚ್ ಮುನಿಯಪ್ಪ ಅವರು, ಮಲ್ಲಿಕಾರ್ಜುನ್ ಖರ್ಗೆ ಅವರು ನಮ್ಮ ಸಮಾಜದ ಓಟ್ ತಗೊಂಡು ನಮ್ಗೆ ಅನ್ಯಾಯ ಮಾಡ್ತಾ ಇದ್ದೀರಿ ಅಂತ ಮಾತಾಡ್ಬೇಕಾಯ್ತು. ಆದರೆ ಇವತ್ತು ಇವರು ಮಾತಾಡ್ತಾ ಇಲ್ಲ.
ಹಾಗಾಗಿ ಇವತ್ತು ನಮ್ಮ ಹಕ್ಕುಗಳನ್ನ ಉಳಿಸ್ಕೊಳ್ತಕ್ಕಂಥ ಜವಾಬ್ದಾರಿ, ನಮ್ಮ ಮಕ್ಕಳುಗಳ ಭವಿಷ್ಯನ ಕಾಪಾಡ್ತಕ್ಕಂಥ ಜವಾಬ್ದಾರಿ ಇವತ್ತು ನಮ್ಮ ಮೇಲೆ ಇರೋದ್ರಿಂದ ನಾವು ನಾಳೆ ಅಂದರೆ ಶುಕ್ರವಾರ ಅರಕಲಗೂಡು ಪಟ್ಟಣದಲ್ಲಿ ರಾಜ್ಯ ಸರ್ಕಾರದ ವಿರುದ್ಧ, ಇವ್ರು ಮಾಡ್ತಾ ಇರ್ತಕ್ಕಂಥ ನೀಚ ಸರ್ಕಾರದ ವಿರುದ್ಧ, ನೀಚ ಕೆಲಸದ ವಿರುದ್ಧ ನಾವು ಪ್ರತಿಭಟನೆ ಕೈಗೆತ್ ಕೈಗೆತ್ಕೊಂಡಿದ್ದೀವಿ. ತಾಲೂಕಿನ ಎಲ್ಲ ಪ್ರಗತಿಪರರು, ಹಳ್ಳಿಯ ಜನಗಳು, ಕೂಲಿ ಮಾಡ್ತಾ ಇರ್ತಕ್ಕಂಥ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಪ್ರತಿಭಟನೆ ಬರ್ತಾ ಇದ್ದಾರೆ, ನನ್ನ ಮಕ್ಕಳಿಗೆ ಅನ್ಯಾಯ ಮಾಡ್ತಾ ಇದ್ದಾರೆ ಅಂತ ಹೇಳಿ. ಹಾಗಾಗಿ ಪ್ರೀತಿಯ ಬಂಧುಗಳೇ, ಇವ್ರು ಯಾರು ಕೂಡ ನಮ್ಮಲ್ಲಿ ಗೆದ್ದೋಗಿರ್ತಕ್ಕಂಥವ್ರು ನಮ್ಮ ಪರವಾಗಿ ಅವರು ಧ್ವನಿ ಎತ್ತಲ್ಲ. ನಮ್ಮ ಅಧಿಕಾರನ ಇವತ್ತು ನಾವು ಉಳಿಸ್ಕೋಬೇಕಾಗಿದೆ, ನಮ್ಮ ಹಕ್ಕುಗಳನ್ನ ನಾವು ಕಾಪಾಡ್ಕೋಬೇಕಾಗಿದೆ. ಹಾಗಾಗಿ ಎಷ್ಟೇ ಕೆಲಸ ಇದ್ರೂ ಕೂಡ ನಾಳೆ ನಡೀತಾ ಇರ್ತಕ್ಕಂಥ ಪ್ರತಿಭಟನೆಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಭಾಗವಹಿಸೋದ್ರ ಮೂಲಕ ಈ ಪ್ರತಿಭಟನೆ ಯಶಸ್ವಿ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ವಿನಂತಿ ಮಾಡ್ತಾ ಇದ್ದೀನಿ. ಈ ಪ್ರತಿಭಟನೆ ಬೆಳಗ್ಗೆ ಹತ್ತು ಗಂಟೆಗೆ ಅರಕಲಗೂಡು ಐಬಿಯಿಂದ ಶುರುವಾಗಿ ಪಟ್ಟಣದ ಪ್ರಮುಖ ಪ ರಸ್ತೆಗಳಲ್ಲಿ ಮೆರವಣಿಗೆ ಮೂಲಕ ಬಂದು ತಾಲೂಕು ಕಚೇರಿಗೆ ಬಂದು ಕೊನೆಗೊಳ್ಳಲಿದೆ. ಹಾಗಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಹತ್ತು ಗಂಟೆಗೆ ಬರಬೇಕು ಅಂತ ಮನವಿ ಮಾಡ್ತಾ ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.